ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ ವೆಲ್ಕಮ್ ಟು ಎ ಜೆ ಟೆಕ್ ಕನ್ನಡ ಯೂಟ್ಯೂಬ್ ಚಾನಲ್ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನೀವು ಮನೆಯಲ್ಲೇ ಕೂತು ಕೂಡ ನಿಮ್ಮ ಎಕ್ಸಾಮ್ನ ಪಾಸ್ ಮಾಡೋ ಮುಖಾಂತರ ಟೈಲರಿಂಗ್ ಸರ್ಟಿಫಿಕೇಟ್ನ ಯಾವ ರೀತಿ ಪಡ್ಕೊಳ್ಳೋದು ಅಂತ ತಿಳಿಸ್ಕೊಡ್ತಾಯಿದ್ದೀನಿ ಸ್ನೇಹಿತರೆ ನಿಮಗೇನಾದರೂ ಟೈಲರಿಂಗ್ ಮಿಷಿನ ಪಡ್ಕೋಬೇಕು ಅಂದರೆ ಸರ್ಕಾರದಿಂದ ನಿಮಗೆ ಅನುಭವದ ಪ್ರಮಾಣ ಪತ್ರನ ಕೇಳ್ತಾರೆ ಅಂದರೆ ನಿಮಗೆ ಟ್ರೈನಿಂಗ್ ಆಗಿರ್ತಕ್ಕಂಥ ಸರ್ಟಿಫಿಕೇಟ್ನ ಕೇಳ್ತಾರೆ ಹಾಗೆಯೇ ಯಾವುದಾದ್ರೂ ಉದ್ಯಮನ ಸ್ಟಾರ್ಟ್ ಮಾಡಲಿಕ್ಕೆ ನೀವು ಬ್ಯಾಂಕಿಗೆ ಹೋಗಿ ಸಾಲನ ಕೇಳಿದಾಗ ಆ ಲೋನು ಕೂಡ ಸ್ಯಾಂಕ್ಷನ್ ಆಗಬೇಕು ಅಂದರೆ ನಿಮಗೆ ಯಾವುದಾದ್ರೂ ಅನುಭವದ ಪ್ರಮಾಣ ಪತ್ರನ ಅವಶ್ಯಕತೆ ಕೇಳ್ತಾರೆ ಇದರಲ್ಲಿ ನೀವು ಪ್ರಮುಖವಾಗಿ ಹೆಣ್ಮಕ್ಳುಗಳು ಸಾಮಾನ್ಯವಾಗಿ ಟೈಲರಿಂಗಲ್ಲಿ ಜಾಸ್ತಿ ಆಸಕ್ತಿನ ಹೊಂದಿರ್ತೀರಿ ನೀವು ಒಂದು ವೇಳೆ ಸರ್ಕಾರದಿಂದ ಸಾಲ ಸೌಲಭ್ಯ ಮತ್ತು ಸವಲತ್ತುಗಳು ಹಾಗೆಯೇ ನಿಮ್ಮ ಬ್ಯಾಂಕ್ಗಳಲ್ಲಿ ಸಾಲ ಸೌಲಭ್ಯಗಳು ಪಡಿಬೇಕು ಅಂದರೆ ನಿಮ್ಮ ಬಳಿ ಒಂದು ಅನುಭವದ ಸರ್ಟಿಫಿಕೇಟ್ ಬೇಕಾಗ್ತದೆ ಸಿ ಎ ಸಿ ಕಡೆಯಿಂದ ನಿಮಗೆ ಉಷಾ ಕಂಪ್ನಿ ನಿಮಗೆಲ್ಲ ಗೊತ್ತಿದೆ ಟೈಲರಿಂಗ್ ಸಂಬಂಧಪಟ್ಟ ಎಕ್ವಿಪ್ಮೆಂಟ್ಸ್ಗಳು ಮಾಡೋದರಲ್ಲಿ ನಂಬರ್ ಒನ್ ಕಂಪ್ನಿಯಾಗಿರ್ತದೆ ಆ ಕಂಪ್ನಿ ಕಡೆಯಿಂದ ನಿಮಗೆ ಟೈಲರಿಂಗ್ ಸರ್ಟಿಫಿಕೇಟ್ನ ಪ್ರೊವೈಡ್ ಮಾಡಿಕೊಡ್ತಾರೆ ಅಲ್ಲಿ ಎಕ್ಸಾಮ್ ಇರುತ್ತೆ ಐವತ್ತು ಮಾರ್ಕ್ಸ್ಗೆ ನೀವು ಇಪ್ಪತ್ತೈದು ಮಾರ್ಕ್ಸ್ ಪಾಸ್ ಆದರೆ ಈ ರೀತಿ ಒಂದು ಸರ್ಟಿಫಿಕೇಟ್ ಕೂಡ ಜನ್ರೇಟ್ ಮಾಡಿ ನಿಮಗೆ ಆಗಿ ಒಂದೇ ದಿವಸದಲ್ಲಿ ಸಿಗುತ್ತೆ ಈ ಸರ್ಟಿಫಿಕೇಟು ತುಂಬ ಜನರಿಗೆ ಅನುಭವ ಇದ್ದರೂ ಕೂಡ ಸರ್ಟಿಫಿಕೇಟ್ ಇರೋಲ್ಲ ಅವ್ರಿಗೆಲ್ಲ ತರಹದ ಟೈಲರಿಂಗ್ ಅನುಭವ ಇರುತ್ತೆ ಆದರೆ ಸರ್ಟಿಫಿಕೇಟ್ ಇರೋಲ್ಲ ಆ ಸರ್ಟಿಫಿಕೇಟ್ನ ಮಾಡಿಸ್ಕೋಬೇಕು ಅಂದರೆ ನೀವು ನೇರವಾಗಿ ಟೈಲರಿಂಗ್ ತರಬೇತಿ ಕೊಡ್ತಾರಲ್ಲ ಆ ಕೇಂದ್ರಗಳಿಗೆ ಹೋಗಿ ಗಟ್ಟಲೆ ನೀವು ಟ್ರೈನಿಂಗ್ನ ಪಡ್ಕೊಂಡು ನಂತರ ನಿಮಗೆ ಈ ರೀತಿ ಸರ್ಟಿಫಿಕೇಟ್ನ ಜನರೇಟ್ ಮಾಡ್ಕೊಡ್ತಾರೆ ಹಾಗೆ ಅಲ್ಲಿ ಅಮೌಂಟು ತುಂಬ ಕೂಡ ಜಾಸ್ತಿ ಇರುತ್ತೆ ಇಲ್ಲೂ ಕೂಡ ಅಮೌಂಟ್ ಇರುತ್ತೆ ಬಟ್ ಅಷ್ಟು ಜಾಸ್ತಿ ಇರಲ್ಲ ಕಮ್ಮಿ ಅಮೌಂಟ್ ಇರುತ್ತೆ ನಾನು ಆ ಅಮೌಂಟ್ ಬಗ್ಗೆ ಮುಂದೆ ತಿಳಿಸ್ಕೊಡ್ತೀನಿ ನಿಮಗೆ ಒಂದು ವೇಳೆ ಟೈಲರಿಂಗ್ ಸರ್ಟಿಫಿಕೇಟ್ ಅವಶ್ಯಕತೆ ಇತ್ತು ಅಂದರೆ ನಿಮ್ಮ ಹತ್ತಿರದ ಸಿ ಎಸ್ ಸಿ ಕೇಂದ್ರಗಳಿಗೆ ಹೋಗಿ ಕಾಂಟ್ಯಾಕ್ಟ್ನ ಮಾಡಿ ನೀವು ಅಲ್ಲಿ ಪಡ್ಕೊಬೋದು ಒಂದು ವೇಳೆ ನಿಮ್ಗೆ ಏನಾದರೂ ಹತ್ತಿರದಲ್ಲಿ ಸಿ ಎಸ್ ಸಿ ಕೇಂದ್ರಗಳಿಲ್ಲ ಅಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಫೋನ್ ನಂಬರ್ ಕೊಟ್ಟಿರ್ತೀನಿ ನಮ್ಮನ್ನು ಸಂಪರ್ಕ ಮಾಡೋ ಮುಖಾಂತರ ನಾವೇ ನಿಮಗೆಲ್ಲ ಕೂಡ ಟ್ರೈನಿಂಗ್ನ ತಿಳಿಸ್ಕೊಡ್ತೀವಿ ಅಪ್ಲೈ ಮಾಡಿ ಸರ್ಟಿಫಿಕೇಟ್ನ ಮನೇಲೆ ಕೂಡ ಡೌನ್ಲೋಡ್ ಮಾಡ್ಕೋಬೋದು ಸ್ನೇಹಿತರೆ ಇದು ಸಿ ಎಸ್ ಸಿ ಅಂದರೆ ಸೆಂಟ್ರಲ್ ಗೌರ್ಮೆಂಟ್ ಅಂಡರಲ್ಲಿ ಬರ್ತಕ್ಕಂಥ ಸೈಬರ್ ಸೆಂಟ್ರ್ಗಳಾಗಿರ್ತವೆ ನಿಮಗೆ ಇಲ್ಲಿ ಕೊಡ್ತಕ್ಕಂಥ ಸರ್ಟಿಫಿಕೇಟು ವ್ಯಾಲಿಡ್ ಇರುತ್ತೆ ನೀವು ಯಾವುದೇ ಆತಂಕ ಪಡೋ ಅಗತ್ಯ ಇಲ್ಲ ನೀವು ಈ ಸರ್ಟಿಫಿಕೇಟ್ನ ಅಪ್ಲೈ ಮಾಡಬೇಕು ಅಂದರೆ ಯಾರೆಲ್ಲ ಸಿ ಎಸ್ ಸಿ ಲಾಗಿನ್ ಇರುತ್ತೆ ಅಂಥವ್ರು ಇಲ್ಲಿ ನೀವು ಸಿ ಸಿನ ಲಾಗಿನ್ ನಂತರ ಈ ಥರ ಪೇಜ್ ಓಪನ್ ಆಗ್ತದೆ ಅಲ್ಲಿ ಸರ್ಚ್ ಬಾರ್ಗೆ ಹೋಗಿ ಸ್ವಿಂಗ್ ಆ್ಯಂಡ್ ಟೈಲರಿಂಗ್ ಕೋರ್ಸ್ ಅಂತ ಟೈಪ್ ಮಾಡಿದ್ರೆ ನಿಮಗೆ ಅಲ್ಲಿ ಫಸ್ಟ್ ಆಪ್ಷನ್ ಓಪನ್ ಆಗುತ್ತೆ ಸ್ವಿಂಗ್ ಆ್ಯಂಡ್ ಟೈಲರಿಂಗ್ ಕೋರ್ಸ್ ಅಂತ ನೀವು ಆ ಆಪ್ಷನ್ನ ಕ್ಲಿಕ್ ಮಾಡ್ಕೋಬೇಕಾಗತ್ತೆ ನಂತರ ನೆಕ್ಸ್ಟ್ ಪೇಜು ಈ ರೀತಿ ಓಪನ್ ಆಗ್ತದೆ ಇದು ಕೇವಲ ಸಿ ಎಸ್ ಸಿಲಾಗಿನ ಲಾಗಿನ್ ಅಂತ ಮಾತ್ರ ನೀವು ಏನಾದರೂ ಟೈಲರಿಂಗ್ ಸರ್ಟಿಫಿಕೇಟ್ನ ಮಾಡಿಸ್ಕೊಳ್ಳೋ ಅಂತಾರೂ ನಿಮಗೆ ಇಲ್ಲಿ ಸಿ ಎಸ್ ಲಾಗಿನ್ ಇರಲ್ಲ ಇಲ್ಲಿ ಸಿ ಎಸ್ ಲಾಗಿನ್ ಏನಕ್ಕೆ ತೋರಿಸ್ತಾ ಇದ್ದೀನಿ ಅಂತ ಹೇಳಿದ್ರೆ ಯಾರೆಲ್ಲ ಸಿ ಎಸ್ ಲಾಗಿನಲ್ಲಿ ಟೈಲರಿಂಗ್ ಸರ್ಟಿಫಿಕೇಟ್ಗೆ ಯಾವ ರೀತಿ ಅಪ್ಲೈ ಮಾಡಬೇಕು ಅಂತ ತಿಳ್ಕೊಂಡು ನಂತರ ಅಪ್ಲೈ ಮಾಡ್ಲಿಕ್ಕೆ ಅನುಕೂಲ ಆಗಲಿ ಅಂತ ತಿಳ್ಸ್ಕೊಡ್ತಾ ಇದ್ದೀನಿ ನೀವು ಮೊದಲು ಇಲ್ಲಿ ಸೊಲ್ಯೂಷನ್ ಅಂತ ಕೇಳುತ್ತೆ ಇಲ್ಲಿ ಮಿಸ್ ಆ್ಯಂಡ್ ಮಿಸ್ಟರ್ ಅಂತ ಕೇಳುತ್ತೆ ಇಲ್ಲಿ ನೀವು ಲೇಡೀಸ್ ಆಗಿದ್ರೆ ಮಿಸ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ ನಂತರ ವಿ ಇ ಸ್ಟೇಟ್ ಅಂತ ಕೇಳುತ್ತೆ ನಿಮ್ಮ ಸ್ಟೇಟ್ನ ಚೂಸ್ ಮಾಡ್ಕೋಬೇಕು ಹಾಗೆಯೇ ವಿ ಎಲ್ಲಿ ಡಿಸ್ಟ್ರಿಕ್ನ ಚೂಸ್ ಮಾಡ್ಕೊಳ್ಳೋಕ್ಕೆ ಕೇಳುತ್ತೆ ನಂತರ ಫುಲ್ ನೇಮ್ ಆಫ್ ದಿ ಕ್ಯಾಂಡಿಡೇಟು ನೀವು ಯಾರ್ದು ಅಪ್ಲೈ ಮಾಡ್ತೀರಾ ಅವರು ಆಧಾರ್ ಕಾರ್ಡಲ್ಲಿರುವಂಥ ಅವರ ಹೆಸನ್ನು ಟೈಪ್ ಮಾಡಿ ನಂತರ ಕೆಳಗಡೆ ಅವರ ಮೊಬೈಲ್ ನಂಬರ್ನ ಹಾಕಿ ನಂತರ ಇಲ್ಲಿ ಇಮೇಲ್ ಐ ಡಿ ಕೇಳುತ್ತೆ ಇಲ್ಲಿ ಕನ್ಫರ್ಮ್ ಇಮೇಲ್ ಐ ಡಿ ಮತ್ತು ಯೂನಿಕ್ ಇಮೇಲ್ ಐ ಡಿ ಅಂತ ಎರಡು ಕೂಡ ಇಮೇಲ್ ಐಡಿನ ಹಾಕಬೇಕಾಗುತ್ತೆ ಇಲ್ಲಿ ಜಿಮೇಲ್ ಐ ಡಿ ಕಂಪಲ್ಸರಿ ಕರೆಕ್ಟ್ ಹಾಕಿ ಯಾಕಂದರೆ ನಿಮಗೆ ಯೂಸರ್ ಐ ಡಿ ಪಾಸ್ವರ್ಡ್ ನಿಮ್ಮ ಜಿಮೇಲ್ಗೆ ಬರುತ್ತೆ ಅದು ನಿಮಗೆ ಬೇಕಿತ್ತು ಅಂದರೆ ನಿಮ್ಮ ಫೋನಲ್ಲಿ ಜಿಮೇಲ್ ಅಂತ ಇರುತ್ತೆ ಅದನ್ನು ಕ್ಲಿಕ್ ಮಾಡಿದ್ರೆ ಈ ರೀತಿ ಪೇಜ್ ಓಪನ್ ಆಗ್ತದೆ ಅಲ್ಲಿ ಮೇಲ್ಗಡೆ ಒಂದು ಸಿಂಬಲ್ ಕಾಣ್ತಿದೆ ಅದನ್ನು ಕ್ಲಿಕ್ ಮಾಡಿದ್ರೆ ಅಲ್ಲಿ ಮೇಲ್ಗಡೆ ಸ್ಟಾರ್ಟಿಂಗೇ ತೋರಿಸುತ್ತೆ ಅದೇ ನಿಮ್ಮ ಜಿಮೇಲ್ ಐಡಿ ಆಗಿರುತ್ತೆ ಈ ಜಿಮೇಲ್ ಐಡಿನ ಇಟ್ ಇಸ್ ಯಾವ ರೀತಿ ಇರುತ್ತೆ ಅದೇ ರೀತಿ ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗ್ದಂಗೆ ನೀವು ಅಲ್ಲಿ ಹಾಕಬೇಕಾಗತ್ತೆ ನಂತರ ಕೆಳಗಡೆ ಜೆಂಡರ್ ಅಂತ ಕೇಳುತ್ತೆ ಇಲ್ಲಿ ನೀವು ಮೇಲ್ ಫಿಮೇಲ್ ಅಂತ ಈ ಇಂದ ಚೂಸ್ ಮಾಡ್ಕೊಳ್ಳೋಕ್ಕೆ ಕೇಳುತ್ತೆ ಯಾವ್ದಿದೆ ಅದನ್ನು ಚೂಸ್ ಮಾಡ್ಕೊಳ್ಳಿ ನಂತರ ಗಾರ್ಡಿನೇನ್ ನೇಮ್ ಅಂತ ಕೇಳುತ್ತೆ ಅದಕ್ಕಿಂತ ಮೊದಲು ನೀವು ಇಲ್ಲಿ ಡೇಟ್ ಆಫ್ ಬರ್ತ್ ಕೇಳುತ್ತೆ ಆಧಾರಲ್ಲಿ ಯಾವ ರೀತಿ ಇದೆ ಡೇಟ್ ಆಫ್ ಬರ್ತು ಅದೇ ರೀತಿ ಫಿಲ್ಅಪ್ ಮಾಡಿ ನಂತರ ಗಾರ್ಡಿನೇನ್ ನೇಮ್ ಅಂತ ಕೇಳುತ್ತೆ ಇಲ್ಲಿ ನಿಮ್ಮ ಹಸ್ಬೆಂಡ್ ನಿಮಗೆ ಮದುವೆ ಆಗಿದ್ರೆ ಹಸ್ಬೆಂಡ್ ಹೆಸ್ರನ್ನ ಹಾಕಿ ಒಂದು ವೇಳೆ ಮದುವೆ ಆಗಿಲ್ಲ ಅಂದರೆ ನಿಮ್ಮ ಫಾದರ್ ನೇಮ್ನ ಹಾಕಬೇಕಾಗತ್ತೆ ಹಾಗೆಯೇ ಇಲ್ಲಿ ಸ್ಟೇಟ್ ಕೇಳುತ್ತೆ ನಿಮ್ಮ ಸ್ಟೇಟ್ನ ಸೆಲೆಕ್ಟ್ ಮಾಡ್ಕೋಬೇಕು ಹಾಗೆಯೇ ಈ ಲಿಸ್ಟಿಂದ ನಿಮ್ಮ ಡಿಸ್ಟಿಕ್ಕನ್ನು ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ ಹಾಗೆಯೇ ಬ್ಲಾಕ್ ಅಂತ ಕೇಳುತ್ತೆ ಬ್ಲಾಕ್ ಅಂದರೆ ನಿಮ್ಮ ಆಗಿರುತ್ತೆ ಹಾಗೆಯೇ ವಿಲೇಜು ನಿಮ್ಮದು ಯಾವ ವಿಲೇಜ್ ಇದೆ ಆಧಾರ್ ಕಾರ್ಡಲ್ಲಿ ಆ ರೀತಿ ಹಾಕಿ ನಂತರ ಪಿನ್ ಕೋಡು ಆಧಾರ್ ಕಾರ್ಡಲ್ಲಿರುವಂಥ ಪಿನ್ ಕೋಡ್ ಹಾಕಿ ಮತ್ತು ಅಡ್ರೆಸ್ಸು ಅಡ್ರೆಸ್ನ ಆಧಾರ್ ಕಾರ್ಡಲ್ಲಿರುವಂತೆ ನಿಮ್ಮ ಊರು ಪೋಸ್ಟು ಹಾಗೆಯೇ ನಿಮ್ಮ ಹೋಬಳಿ ನಿಮ್ಮ ತಾಲೂಕು ಎಲ್ಲ ಫುಲ್ ಫಿಲ್ ಅಪ್ ಮಾಡಿ ನಂತರ ಇಲ್ಲಿ ಫಿಸಿಕಲಿ ಡಿಸಬಿಲಿಟಿ ಅಂತ ಕೇಳುತ್ತೆ ನೀವು ಏನಾದ್ರು ಹ್ಯಾಂಡಿಕ್ಯಾಪ್ಟ್ ಆಗಿತ್ತು ಅಂದ್ರೆ ಎಸ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ ಹ್ಯಾಂಡಿಕ್ಯಾಪ್ ಇಲ್ಲ ಅಂದ್ರೆ ನೋ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ ನಂತರ ಇಲ್ಲಿ ಹೈಯರ್ ಎಜುಕೇಷನ್ ಅಂತ ಕೇಳುತ್ತೆ ನಿಮ್ದು ಯಾವ ಕ್ವಾಲಿಫಿಕೇಷನ್ ಇದೆ ಅದನ್ನು ಸೆಲೆಕ್ಟ್ ಮಾಡಿಕೊಂಡು ಪ್ರಿಪೇರ್ ಲ್ಯಾಂಗ್ವೇಜ್ ಅಂತ ಕೇಳುತ್ತೆ ನೀವು ಎಕ್ಸಾಮ್ನ ಕನ್ನಡದಲ್ಲಿ ಬರಿತೀರೋ ಅಲ್ಲಿ ಬರಿತೀರೋ ಅಂತ ಕೇಳುತ್ತೆ ಅದನ್ನು ಸೆಲೆಕ್ಟ್ ಮಾಡ್ಕೊಂಡು ಇಲ್ಲಿ ಸಬ್ಮಿಟ್ ಅಂತ ಮಾಡಬೇಕಾಗುತ್ತೆ ನಂತರ ಸ್ನೇಹಿತರ ಈ ರೀತಿ ನೆಕ್ಸ್ಟ್ ಪೇಜ್ ಓಪನ್ ಆಗ್ತದೆ ಇಲ್ಲಿ ವೆರಿ ಇಂಪಾರ್ಟೆಂಟಾಗಿ ನೀವು ಅಮೌಂಟ್ ಪೇ ಮಾಡಬೇಕಾಗುತ್ತೆ ಅಲ್ಲಿ ನಾನು ಸ್ಟಾರ್ಟಿಂಗಲ್ಲೇ ಹೇಳಿದ ರೀತಿ ಇಲ್ಲಿ ಫೋರ್ ನೈಂಟಿ ನೈನ್ ಸೇಲ್ ಅಮೌಂಟ್ನ ನೀವು ಇಲ್ಲಿ ಪೇ ಮಾಡಬೇಕಾಗುತ್ತೆ ಆ ಫೋರ್ ನೈಂಟಿ ನೈನ ನಮ್ಮ ಸಿ ಎಸ್ ಸಿ ವ್ಯಾಲೆಟಿಂದ ಕಟ್ ಆಗುತ್ತೆ ಅದು ನೀವು ಇಲ್ಲಿ ನಿಮ್ಮ ಸಿ ಎಸ್ ಸಿ ಪಾಸ್ವರ್ಡ್ ಮತ್ತು ವ್ಯಾಲೆಟ್ ಪಿನ್ ಹಾಕಿ ಸಬ್ಮಿಟ್ ಮಾಡ್ತು ಅಂದರೆ ನಿಮಗೆ ಇಲ್ಲಿ ಒಂದು ಅಕ್ಲೈನ್ಮೆಂಟು ಕೂಡ ಜನ್ರೇಟ್ ಆಗುತ್ತೆ ಈ ರೀತಿ ಅಕ್ಲೈನ್ಮೆಂಟು ಕೂಡ ಇಲ್ಲಿ ಬರುತ್ತೆ ನಿಮ್ಮದು ನೀವು ಟೈಲರಿಂಗ್ ಸರ್ಟಿಫಿಕೇಟ್ಗೆ ಅಪ್ಲೈ ಮಾಡಿದಕ್ಕೆ ರೆಸಿಪ್ಟ್ ಕೂಡ ಜನ್ರೇಟ್ ಆಗುತ್ತೆ ಇದನ್ನು ಕಾಪಿ ಮಾಡಬೇಕಾದ್ರೂ ಇಟ್ಕೋಬೋದು ಇಲ್ಲ ಪ್ರಿಂಟ್ ಮಾಡಬೇಕಾದ್ರು ಇಟ್ಕೋಬೋದು ಸ್ನೇಹಿತರೆ ಇಷ್ಟ ಆದ ನಂತರ ಕೆಲಸ ನಿಮ್ಮದು ಇಷ್ಟಕ್ಕೆ ಮುಗಿಯಲ್ಲ ಇವಾಗ ಸ್ಟಾರ್ಟ್ ಆಗುತ್ತೆ ಇವಾಗ ನೀವು ಕೊಟ್ಟಿರ್ತಕ್ಕಂಥ ಜಿಮೇಲ್ ಡಿಗೆ ಒಂದು ಲಿಂಕ್ ಬರುತ್ತೆ ಆ ಲಿಂಕ್ ಮುಖಾಂತರ ನೀವು ಲಾಗಿನ್ ಮಾಡಿಕೊಂಡು ನಿಮ್ಮ ಎಕ್ಸಾಮ್ನ ಬರೀಬೇಕಾಗ್ತದೆ ಅದರ ಮುಂದೆ ನಾನು ತಿಳಿಸ್ಕೊಡ್ತೀನಿ ಯಾವ ರೀತಿ ಅಪ್ಲೈ ಮಾಡಬೇಕು ಅಂತ ಇವಾಗ ನಿಮ್ಮ ಫೋನ್ನ ಓಪನ್ ಮಾಡ್ಕೊಳ್ಳಿ ಅಲ್ಲಿ ನಿಮ್ಮ ಜಿ ಮೇಲ್ನ ಓಪನ್ ಮಾಡ್ಕೊಳ್ಳಿ ಓಪನ್ ಮಾಡ್ಕೊಂಡಿದ ನಂತರ ಒಂದು ವೇಳೆ ಮೇಲ್ಗಡೆನೇ ಇರುತ್ತೆ ಮೇಲ್ಗಡೆ ಇಲ್ಲ ಅಂದರೆ ಇಲ್ಲಿ ಸರ್ಚ್ ಮಾಡಬೇಕಾಗತ್ತೆ ಹುಷ ಸಲಹೆ ಅಂತ ಟೈಪ್ ಮಾಡಿ ಅಲ್ಲಿ ಸ್ಟಾರ್ಟಿಂಗೇ ಕಾಣುತ್ತೆ ಆ ಜಿಮೇಲ್ನ ಓಪನ್ ಮಾಡ್ಕೋಬೇಕಾಗತ್ತೆ ನಾನೀಗ ಓಪನ್ ಮಾಡ್ತಾ ಇದ್ದೀನಿ ಇಲ್ಲಿ ನೋಡ್ತಾ ಇರಬಹುದು ನಿಮಗೆ ಎರಡು ರೀತಿ ಲಿಂಕ್ ಕಾಣ್ತಾ ಇದೆ ಒಂದು ಗೂಗಲ್ ಪ್ಲೇ ಸ್ಟೋರು ಒಂದು ಆ್ಯಪಲ್ ಸ್ಟೋರ್ ಅಂತ ಬರುತ್ತೆ ನೀವು ಗೂಗಲ್ ಪ್ಲೇ ಸ್ಟೋರ್ ಆಂಡ್ರಾಯ್ಡ್ ಫೋನ್ ಯೂಸ್ ಮಾಡ್ತಕ್ಕಂಥ ಗೂಗಲ್ ಪ್ಲೇ ಸ್ಟೋರ್ನ ಓಪನ್ ಮಾಡ್ಕೊಂಡ್ರೆ ಆ ಲಿಂಕ್ ನ ಕ್ಲಿಕ್ ಮಾಡಿದ್ರೆ ಡೈರೆಕ್ಟ್ ಆಗಿ ಹೊಸ ಸೆಲೈನ್ ಆ್ಯಪ್ ಶೋ ಆಗ್ತದೆ ಇದನ್ನು ನೀವು ಇಲ್ಲಿ ಇನ್ಸ್ಟಾಲ್ ಮಾಡ್ಕೋಬೇಕಾಗತ್ತೆ ನಾನು ಆಲ್ರೆಡಿ ಇನ್ಸ್ಟಾಲ್ ಮಾಡ್ಕೊಂಡಿದ್ದೀನಿ ಇವಾಗ ನಾನು ಓಪನ್ ಮಾಡ್ಕೊತ ಇದೀನಿ ಅದೇ ರೀತಿ ನೀವು ಕೂಡ ಬಂದು ಗೂಗಲ್ ಪ್ಲೇ ಸ್ಟೋರ್ಗೆ ಗೆ ಬಂದು ಹೊಸ ಸಿಲೈ ಅಂತ ಟೈಪ್ ಮಾಡಿದ್ರೆ ಅಲ್ಲಿ ಫಸ್ಟ್ ಆಪ್ಷನ್ ಕಾಣುತ್ತೆ ಎರಡು ರೀತಿನೂ ಕೂಡ ಲಿಂಕ್ ಮುಖಾಂತರ ಡೌನ್ಲೋಡ್ ಮಾಡ್ಕೋಬಹುದು ಒಂದು ವೇಳೆ ಸರ್ಚ್ ಮಾಡೋ ಕೂಡ ನೀವು ಇಲ್ಲಿ ಡೌನ್ಲೋಡ್ ಮಾಡ್ಕೋಬೋದು ಇನ್ಸ್ಟಾಲ್ ಮಾಡ್ಕೊಂಡ ನಂತರ ಓಪನ್ ಮಾಡ್ಕೊಂಡ್ರೆ ಈ ರೀತಿ ಇಂಟರ್ಪೇಸ್ ಓಪನ್ ಆಗ್ತದೆ ಇಲ್ಲಿ ಪರ್ಮಿಷನ್ ಅಲೋ ಅಂತ ಮಾಡಿ ಸ್ಟಾರ್ಟಿಂಗು ನಿಮ್ಮ ಲ್ಯಾಂಗ್ವೇಜ್ನ ಕೇಳುತ್ತೆ ನಿಮ್ದು ಯಾವ ರೀತಿ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ ನಾನು ಕನ್ನಡ ಅಂತ ಸೆಲೆಕ್ಟ್ ಮಾಡ್ಕೊತೀನಿ ನಂತರ ಇಲ್ಲಿ ಕೆಳಗಡೆ ಮುಂದುವರೆ ಏರಿಯಾ ಅಂತ ಇದೆ ಅದನ್ನು ಕ್ಲಿಕ್ ಮಾಡಿ ಇಲ್ಲಿ ಮೊದಲಿಗೆ ನೆಕ್ಸ್ಟ್ ಆಪ್ಷನಲ್ಲಿ ನಿಮ್ಮ ಹೆಸರನ್ನ ಕೇಳುತ್ತೆ ಹಾಗೆ ನಿಮ್ಮ ಫೋನ್ ನಂಬರ್ನ ಕೇಳುತ್ತೆ ಎರಡನ್ನ ಹಾಕಿ ಇಲ್ಲಿ ಸರಿ ಅಂತ ಕ್ಲಿಕ್ ಮಾಡಿದ್ರೆ ನೆಕ್ಸ್ಟ್ ಪೇಜ್ ಈ ರೀತಿ ಓಪನ್ ಆಗ್ತದೆ ಸ್ನೇಹಿತರೆ ಇಲ್ಲಿ ನಿಮಗೆ ಟೈಲರಿಂಗ್ ಸಂಬಂಧಪಟ್ಟಂಗೆ ಮಾಹಿತಿಗಳು ಬೇಕಿತ್ತು ಅಂದರೆ ಪುರುಷ ಮಹಿಳೆ ಮಕ್ಕಳು ಎಲ್ಲರಿಗೂ ಕೂಡ ಇಲ್ಲಿ ಸರ್ಚ್ ಮಾಡಿ ತಿಳ್ಕೊಬೋದು ನೀವು ಇಲ್ಲಿ ಮೇಲ್ಗಡೆ ತ್ರೀ ಡಾಟ್ಸ್ ಕಾಣ್ತಾ ಇದೆ ಅದು ತ್ರೀ ಡಾಟ್ಸ್ನ ಕ್ಲಿಕ್ ಮಾಡ್ತು ಅಂದರೆ ನಿಮಗೆ ಅಲ್ಲಿ ಲ್ಯಾಂಗ್ವೇಜ್ನ ಕೂಡ ಇಲ್ಲಿ ಚೇಂಜ್ ಮಾಡ್ಕೋಬೋದು ಸಾಮಾನ್ಯವಾಗಿ ಎಕ್ಸಾಮ್ನ ಇಂಗ್ಲೀಷ್ ಸೆಲೆಕ್ಟ್ ಮಾಡ್ಕೊಳ್ಳಿ ಕನ್ನಡದಲ್ಲಿ ಒಂದು ಸ್ವಲ್ಪ ಕನ್ಫ್ಯೂಸ್ ಇದೆ ಇಂಗ್ಲೀಷ್ ಸೆಲೆಕ್ಟ್ ಮಾಡ್ಕೊಂಡಿದ ನಂತರ ಮೇಲೆ ಒಂದು ಸಿಂಬಲ್ ಕಾಣ್ತಿದೆ ಆ ಸಿಂಬಲ್ನ ಕ್ಲಿಕ್ ಮಾಡಿ ಕ್ಲಿಕ್ ಮಾಡಿದ್ರೆ ನಿಮಗೆ ಈ ರೀತಿ ನೆಕ್ಸ್ಟ್ ಪೇಜ್ ಓಪನ್ ಆಗ್ತದೆ ಇಲ್ಲಿ ಎಂಟರ್ ಯುವರ್ ಇಮೇಲ್ ಐ ಡಿ ರಿಜಿಸ್ಟರ್ಡ್ ಅಟ್ ಇ ಸಿ ಎಸ್ ಸಿ ಸೆಂಟರ್ ನಿಮ್ಮ ಸಿ ಎಸ್ ಸಿ ಸೆಂಟರಲ್ಲಿ ಯಾವುದು ಇಮೇಲ್ ಐ ಡಿ ಕೊಟ್ಟಿದ್ರಿ ಅದನ್ನು ಇಲ್ಲಿ ಎಂಟ್ರಿ ಮಾಡಿ ಅಂತ ಕೇಳುತ್ತೆ ನೀವು ಅಲ್ಲಿ ರಿಜಿಸ್ಟರ್ ಮಾಡ್ಬೇಕಾದ್ರೆ ಕೊಟ್ಟಿರ್ತಕ್ಕಂಥ ಜಿಮೇಲ್ ಐಡಿನ ಹಾಕಿ ಇಲ್ಲಿ ನೆಕ್ಸ್ಟ್ ಅಂತ ಮಾಡಬೇಕಾಗತ್ತೆ ಇವಾಗ ನಾನು ನೆಕ್ಸ್ಟ್ ಅಂತ ಮಾಡ್ತಾ ಇದ್ದೀನಿ ನೆಕ್ಸ್ಟ್ ಅಂತ ಮಾಡಿದಾಗ ನಂತರ ಎಂಟರ್ ಯುವರ್ ಪಾಸ್ವರ್ಡ್ ಅಂತ ಈ ರೀತಿ ಓಪನ್ ಆಗ್ತದೆ ಇದು ಕೂಡ ಪಾಸ್ವರ್ಡ್ ನಿಮ್ಮ ಜಿಮೇಲ್ ಐ ಡಿ ಬಂದಿರುತ್ತೆ ಒಂದು ವೇಳೆ ಬಂದಿಲ್ಲ ಅಂತ ಹೇಳಿದ್ರೆ ಇಲ್ಲಿ ಕೆಳಗಡೆ ಫರ್ಗಟ್ ಪಾಸ್ವರ್ಡ್ ಅಂತ ಇದೆ ಅದನ್ನು ಕ್ಲಿಕ್ ಮಾಡಿದ್ರೆ ನೆಕ್ಸ್ಟ್ ಪೇಜ್ ಈ ರೀತಿ ಓಪನ್ ಆಗ್ತದೆ ಅಲ್ಲಿ ಆಲ್ರೆಡಿ ಜಿ ಮೇಲ್ ಇರುತ್ತೆ ನೀವು ನೆಕ್ಸ್ಟ್ ಅಂತ ಮಾಡಿದ್ರೆ ಒಂದು ಓ ಟಿ ಪಿ ನಿಮ್ಮ ಜಿ ಮೇಲ್ ಐ ಡಿಗೆ ಸೆಂಡ್ ಆಗುತ್ತೆ ಈಗ ನಿಮ್ಮ ಜಿಮೇಲ್ ಐ ಗೆ ಸೆಂಡ್ ಆಗಿರ್ತಕ್ಕಂಥ ಓ ಟಿ ಪಿನ ನಿಮ್ಮ ಜಿಮೇಲ್ ಓಪನ್ ಮಾಡಿಕೊಂಡ್ರೆ ಅಲ್ಲಿ ಮೇಲ್ಗಡೆ ಇರುತ್ತೆ ಅಲ್ಲಿ ಫೋರ್ ಡಿಜಿಟ್ ಓ ಟಿ ಪಿ ಬಂದಿರುತ್ತೆ ಆ ಓ ಟಿ ಪಿನ ಹಾಕಿ ಗೆಟ್ ಪಾಸ್ವರ್ಡ್ ಅಂತ ನೀವು ಇಲ್ಲಿ ಕ್ಲಿಕ್ ಮಾಡಬೇಕಾಗತ್ತೆ ಕ್ಲಿಕ್ ಮಾಡಿದ ನಂತರ ಮೇಲ್ ಸೆಂಡ್ ಸಕ್ಸಸ್ಫುಲಿ ಅಂತ ಇವಾಗ ನಿಮ್ಮ ಪಾಸ್ವರ್ಡು ಕೂಡ ನಿಮ್ಮ ಮೇಲ್ಗೆ ಸೆಂಡ್ ಆಗಿರುತ್ತೆ ಅದನ್ನು ನೀವು ಇಲ್ಲಿ ನೋಡ್ಕೋಬೋದು ಅಲ್ಲಿ ಕಾಣ್ತಾ ಇರ್ತಕ್ಕಂಥ ಪಾಸ್ವರ್ಡ್ನ ನೀವು ಕಾಪಿ ಮಾಡಿಕೊಂಡು ಇಲ್ಲಿ ಮತ್ತೆ ನೀವು ಹೊಸ ಸೆಲೈ ಆ್ಯಪ್ನ ಓಪನ್ ಮಾಡ್ಕೋಬೇಕಾಗುತ್ತೆ ಇವಾಗ ಇಲ್ಲಿ ಮೇಲ್ಗಡೆ ನಿಮ್ಮ ಜಿಮೇಲ್ ಐ ಡಿ ಕೆಳಗಡೆ ಇಲ್ಲಿ ಪಾಸ್ವರ್ಡು ಹಾಕಿ ನೀವು ಲಾಗಿನ್ ಅಂತ ಮಾಡ್ತು ಅಂದರೆ ನೆಕ್ಸ್ಟ್ ಪೇಜು ಈ ರೀತಿ ಓಪನ್ ಆಗ್ತದೆ ಇಲ್ಲಿ ನೀವು ಎಕ್ಸಾಮ್ನ ಕಂಟ್ಯಾಕ್ಟ್ ಮಾಡಬೇಕು ಅಂದರೆ ಕೆಳಗಡೆ ಸ್ಟಾರ್ಟ್ ಆಡ್ತಾ ಅಸೆಸ್ಮೆಂಟ್ ಅಂತಿದೆ ಅದನ್ನು ಕ್ಲಿಕ್ ಮಾಡಿದ್ರೆ ನೆಕ್ಸ್ಟ್ ಪೇಜ್ ಈ ರೀತಿ ಓಪನ್ ಆಗ್ತದೆ ಇಲ್ಲಿ ಹನ್ನೆರಡು ಲ್ಯಾಂಗ್ವೇಜ್ಗಳಲ್ಲಿ ಎಕ್ಸಾಮ್ನ ಬರಿಬೋದು ಐವತ್ತು ಕ್ವಶನ್ ಇರುತ್ತೆ ನೀವು ಪ್ರತಿಯೊಂದು ಕ್ವಶನ್ಗೆ ಒಂದು ಆನ್ಸರ್ ಮಾಡ್ತು ಅಂದರೆ ಒಂದು ಮಾರ್ಕ್ಸ್ ಬರುತ್ತೆ ಕರೆಕ್ಟಾದ ಆನ್ಸರ್ ಮಾಡ್ತು ಅಂದರೆ ನೀವು ಇಲ್ಲಿ ಮಿನಿಮಮು ಹದಿನೇಳು ಮಾರ್ಕ್ಸ್ನ ತೆಗಿಬೇಕಾಗ್ತದೆ ಸುಮಾರು ಎರಡುವರೆ ಗಂಟೆ ಟೈಮು ಎಕ್ಸಾಮ್ನ ಬರಿಬೋದು ಹಾಗೆಯೇ ನೀವು ಒಂದು ವೇಳೆ ಫೇಲ್ ಆಯಿತು ಅಂದರೆ ನಿಮಗೆ ಇಲ್ಲಿ ತ್ರೀ ಅಟೆಂಪ್ಟ್ಸಲ್ಲಿ ಎಕ್ಸಾಮ್ನ ಕಟ್ಬೋದು ಅಂದರೆ ತ್ರೀ ಸಿಕ್ಸ್ಟಿ ಫೈವ್ ಡೇಸು ಒಂದು ವರ್ಷದೊಳಗೆ ಮೂರು ಅಟೆಂಪ್ಟನ್ನ ಫ್ರೀಯಾಗಿ ಕಟ್ಟಿ ಪಾಸ್ ಮಾಡ್ಕೋಬೋದು ನಂತರ ನೀವು ಇಲ್ಲಿ ಕೆಳಗಡೆ ಅಗ್ರಿ ಬಾಕ್ಸ್ ಇದೆ ಅದನ್ನು ಕ್ಲಿಕ್ ಮಾಡಿ ಸ್ಟಾರ್ಟ್ ಅಸೆಸ್ಮೆಂಟ್ ಅಂತ ಕ್ಲಿಕ್ ಮಾಡಿದ್ರೆ ಈಗ ಎಕ್ಸಾಮ್ ಸ್ಟಾರ್ಟ್ ಆಗ್ಬಿಡುತ್ತೆ ಎಕ್ಸಾಮ್ ಸ್ಟಾರ್ಟಾದಾಗ ಈ ರೀತಿ ಕ್ವೆಶನ್ಗಳು ನಿಮಗೆ ಸೋ ಆಗ್ತವೆ ಮೇಲ್ಗಡೆಯಲ್ಲಿ ರಿಮೇನಿಂಗ್ ಸೆಕೆಂಡ್ಸ್ ಅಂತ ನೀವು ಕೆಳಗಡೆ ಡೌನ್ ಆಗ್ತಾ ಇರ್ತದೆ ಆ ಸೆಕೆಂಡ್ ಒಳಗೆ ಎಪ್ಪತ್ತೆರಡು ಸೆಕೆಂಡ್ ಒಳಗೆ ನೀವು ಆನ್ಸರ್ ಮಾಡಬೇಕು ಇಲ್ಲಿ ಓವರ್ ಈಸ್ ಯೂಸ್ಡ್ ಅಂತ ಇದೆ ದಿ ಎಡ್ಜ್ ಆಫ್ ತೀ ಅಂತ ಹಾಕಬೇಕು ಅದನ್ನು ಹಾಕಿ ನೀವು ನೆಕ್ಸ್ಟ್ ಅಂತ ಮಾಡಿದ್ರೆ ನೆಕ್ಸ್ಟ್ ಕ್ವಶನು ಓಪನ್ ಆಗ್ತದೆ ಅದೇ ರೀತಿ ಐವತ್ತು ಕ್ವಶನ್ಗಳಿಗೂ ಕೂಡ ಎಪ್ಪತ್ತೆರಡು ಸೆಕೆಂಡ್ ಒಳಗೆ ನೀವು ಉತ್ತರನ ಕೊಡ್ಕೋಬೇಕಾಗತ್ತೆ ವೆರಿ ಈಸಿಯಾಗಿರ್ತದೆ ಸ್ನೇಹಿತರೆ ನಿಧಾನವಾಗಿ ನೀವು ಪಕ್ಕದಲ್ಲಿ ಕೂಟ ಯಾರಾದರೂ ಅಸೆಸ್ಮೆಂಟ್ಸ್ ಇದ್ದರೆ ಪಡ್ಕೊಂಡು ನೀವು ಎಕ್ಸಾಮ್ನ ಪಾಸ್ ಮಾಡ್ಬೋದು ಐವತ್ತು ಕ್ವಶನು ಕಂಪ್ಲೀಟ್ ಆದ ನಂತರ ನಿಮಗೆ ಈ ರೀತಿ ಕಂಗ್ರ್ಯಾಚುಲೇಷನ್ ಅಂತ ಬರುತ್ತೆ ಹಾಗೆಯೇ ಟೋಟಲ್ ಕ್ವಶನ್ ಫಿಫ್ಟಿ ಟ್ವೆಂಟಿ ಫೈವ್ ಪರ್ಸೆಂಟ್ ಅಂದರೆ ಇಪ್ಪತ್ತೈದು ವರ್ಷ ತೆಗೆದು ಪಾಸ್ ಆಗಿದ್ದಾರೆ ಅಂತ ಇಲ್ಲಿ ಡೌನ್ಲೋಡ್ ಸರ್ಟಿಫಿಕೇಟ್ ಅಂತ ಇದೆ ಆಪ್ಷನ್ನ ಕ್ಲಿಕ್ ಮಾಡಿದ್ರೆ ನಿಮ್ಮ ಸರ್ಟಿಫಿಕೇಟು ಈ ರೀತಿ ಡೌನ್ಲೋಡ್ ಆಗುತ್ತೆ ಇದನ್ನು ನೀವು ಪ್ರಿಂಟ್ ತೊಗೊಂಡು ಲ್ಯಾಮಿನೇಷನ್ ಮಾಡಿ ಯೂಸ್ ಮಾಡ್ಕೋಬೋದು ನಿಮ್ಮ ಬ್ಯಾಂಕ್ ಒಳಗಾಗಿರ್ಬೋದು ಇಲ್ಲ ಸರ್ಕಾರದಿಂದ ಸಿಗ್ತಕ್ಕಂಥ ಟೈಲರಿಂಗ್ ಮಿಷಿನ್ಗಳನ್ನ ಪಡ್ಕೊಳ್ಳಿಕ್ಕಾಗಿರ್ಬೋದು ಇದು ಯೂಸ್ ಆಗುತ್ತೆ ಸ್ನೇಹಿತರೆ ನಿಮ್ಗೇನಾದರೂ ಈ ಟೈಲರಿಂಗ್ ಸರ್ಟಿಫಿಕೇಟ್ನ ಅವಶ್ಯಕತೆ ಇತ್ತು ಅಂದರೆ ನಾವು ಮೇಲ್ಗಡೆ ಕೊಟ್ಟಿರ್ತಕ್ಕಂಥ ನಂಬರ್ಗೆ ಕರೆ ಮಾಡಬೇಡಿ ವಾಟ್ಸಪ್ ಮಾಡಿ ಅಲ್ಲಿ ನಿಮ್ಮ ಆಧಾರ್ ಕಾರ್ಡು ಫೋಟೋ ಮೊಬೈಲ್ ನಂಬರು ಜಿಮೇಲ್ ಐ ಡಿ ಇದಿಷ್ಟನ್ನು ನೀವು ಸೆಂಡ್ ಮಾಡಬೇಕಾಗತ್ತೆ ನಂತರ ನಿಮ್ಮ ಜಿಮೇಲ್ ಐ ಡಿ ಕರೆಕ್ಟಾಗಿ ಸೆಂಡ್ ಮಾಡಿ ನಿಮ್ಮ ಜಿಮೇಲ್ ಐ ಗೆ ಬರ್ತಕ್ಕಂಥ ಲಿಂಕ್ ಮುಖಾಂತರ ನೀವು ಓಪನ್ ಮಾಡಿಕೊಂಡು ಆ ಆ್ಯಪ್ನ ಇನ್ಸ್ಟಾಲ್ ಮಾಡಿಕೊಂಡು ನೀವು ಅಪ್ಲೈ ಮಾಡಿ ಸರ್ಟಿಫಿಕೇಟ್ನ ಡೌನ್ಲೋಡ್ ಮಾಡ್ಕೋಬೋದು ಒಂದು ವೇಳೆ ಗೊತ್ತಾಗ್ಲಿಲ್ಲ ಅಂದರೆ ನಾವು ಸಜೆಸ್ಟ್ ಮಾಡ್ತೀವಿ ನೀವು ಆ ರೀತಿ ಫಾಲೋಅಪ್ ಮಾಡಿದ್ರೆ ನಿಮಗೆ ಸರ್ಟಿಫಿಕೇಟ್ ಜನ್ರೇಟ್ ಆಗುತ್ತೆ ಒಂದು ವೇಳೆ ನಿಮಗೆ ಎಕ್ಸಾಮ್ನ ಬರೀಲಿಕ್ಕೆ ಆಗಲಿಲ್ಲ ಅಂದರೆ ನಾವೇ ಕೂಡ ಎಕ್ಸಾಮ್ನ ಪಾಸ್ ಮಾಡಿ ಕೊಡ್ತೀವಿ ಬೇಕಾದರೆ ಅದಕ್ಕೆ ಎಕ್ಸ್ಟ್ರಾ ಫೀಸ್ ಆಗುತ್ತೆ ಈ ರೀತಿ ಸ್ನೇಹಿತರೆ ನಿಮಗೆ ಸರ್ಟಿಫಿಕೇಟ್ ಅವಶ್ಯಕತೆ ಇದ್ದರೆ ಈ ಸಿ ಎಸ್ ಟೈಲರಿಂಗ್ ಮುಖಾಂತರ ಟೈಲರಿಂಗ್ ಸರ್ಟಿಫಿಕೇಟ್ನ ಪಡ್ಕಬಹುದು ಸ್ನೇಹಿತರೆ ಇದಾಗಿತ್ತು ಮಾಹಿತಿ ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ರೆ ದಯವಿಟ್ಟು ನಮ್ಮ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಎ ಟೆಕ್ ಕನ್ನಡ ಯೂಟ್ಯೂಬ್ ಚಾನಲ್ ಅಂತ ಇಲ್ಲಿ ತನಕ ವಿಡಿಯೋ ನೋಡಿದ್ಕೆ ಎಲ್ಲರಿಗೂ ಧನ್ಯವಾದಗಳು ನಮಸ್ಕಾರ